ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಗೀ ರೈಸ್ ಹೇಗೆ ಮಾಡೋದಂತ ನೋಡೋಣ. ಗೀ ರೈಸ್ ಮಾಡ್ಕೊಳ್ತಾ ಇದ್ದೀವಿ ಇವತ್ತು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 2 ಬಟ್ಲು ರೈಸು ನೆನೆ ಹಾಕ್ಕೋಬೇಕು ಅದನ್ನು, ಈರುಳ್ಳಿ 4, ಆಮೇಲೆ ಹಸಿಮೆಣಸಿನಕಾಯಿ 4, ಗೋಡಂಬಿ ಒಂದು 10 ಪೀಸು, ಕೊತ್ತಂಬರಿ, ಆಮೇಲೆ ಪುದೀನ, ಹಾಲು ಅರ್ಧ ಬಟ್ಲು, ಮೊಸರು ಅರ್ಧ ಬಟ್ಲು, ಚಕ್ಕೆ, ಲವಂಗು, ಆಮೇಲೆ ಪಲಾವ್ ಎಲೆ, ಏಲಕ್ಕಿ, ಆಮೇಲೆ ಚಕ್ರ ಮಗ್ಗಿ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೋಬೇಕದು. ಆಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಮೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀವಿ. ಅದು ಬೇಕಾಗುವ ಪದಾರ್ಥ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ ಆಲ್ರೆಡಿ. ಇವಾಗ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಕೆಲಸ ಆಗುತ್ತೆ, ಬೇಗ ಮಾಡ್ಕೋಬೋದು. ಈಗ ಒಲೆ ಹೊತ್ತಿಸ್ಕೊಂಡು ಕುಕ್ಕರ್ ಇಟ್ಬಿಡೋಣ ಒಲೆ ಮೇಲೆ. ಅದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ, ನಮಗೆ ಒಂದು 4-5 ಸ್ಪೂನ್ ಹಾಕ್ಕೊಂಬಿಡೋಣ. ಆಮೇಲೆ ಗೀ ರೈಸ್ ಮಾಡ್ತಾಯಿದ್ರಿಂದ ತುಪ್ಪ ಜಾಸ್ತಿ ಬೇಕಾಗುತ್ತೆ, ತುಪ್ಪ ಹಾಕ್ಕೊಳ್ಳೋಣ ಒಂದು 6-7 ಸ್ಪೂನು ತುಪ್ಪ ಹಾಕ್ಕೊಂಡ್ಬಿಟ್ಟು ಬಿಸಿ ಆಗಲಿ, ಕರಗಲಿ. ಅದು ಕರಗೋವರೆಗೆ ಸ್ವಲ್ಪ ವೇಟ್ ಮಾಡೋಣ. ನೆಕ್ಸ್ಟು ಚಕ್ಕೆ 2, ಲವಂಗ 2, ಪಲಾವ್ ಎಲೆ 2, ಏಲಕ್ಕಿ 2, ಚಕ್ರ ಮಗ್ಗಿ 2 ಪೀಸು. ಅದು ತೆಗೆದಿಟ್ಕೊಂಡಿದ್ವಲ್ವ, ಅದನ್ನು ಇದು ತುಪ್ಪ ಆಯಿಲು ಹಾಕಿದ್ದೀವಲ್ವ, ಅದರಲ್ಲಿ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಈಗ ಹಾಕಿದ್ದೀವಿ ಮಸಾಲೆ ಪದಾರ್ಥ ಅದೆಲ್ಲ ನೋಡಿ ಹಾಕಿಬಿಟ್ಟಿದ್ದೀವಿ ಆಲ್ರೆಡಿ. ಅದು ಫ್ರೈ ಆಗಲಿ. ಈಗ ಮೆಣಸಿನಕಾಯಿ ಹೆಚ್ಚಿಟ್ಕೊಂಡಿದ್ವಲ್ವ, ಅದು 4 ಮೆಣಸಿನಕಾಯಿ ಹಾಕಿಬಿಡೋಣ, ಫ್ರೈ ಆಗಲಿ. ಹಾಗೂ ಬೆಳ್ಳುಳ್ಳಿ ಹಾಗೂ ಶುಂಠಿ ಚೆಚ್ಚಿಟ್ಟಿದ್ದಲ್ವ, ಅದು ಹಾಕೋಣ. ಆಮೇಲೆ ಗೋಡಂಬಿನೂ ಹಾಕಿಬಿಡೋಣ, ಚೆನ್ನಾಗಿ ಫ್ರೈ ಆಗಲಿ. ಈಗ ಈರುಳ್ಳಿ ಕೂಡ ಹಾಕೋಣ. ಅದು ಚೆನ್ನಾಗಿ ಕಂದು ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಆಗಬೇಕು. ಕಂದು ಕಲರೆಲ್ಲ ಬರಬಾರ್ದು, ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಬೇಕು ಚೆನ್ನಾಗಿ, ಹೊತ್ತಿಸ್ಬಾರ್ದು. ಒಗ್ಗರಣೆ ಹೊತ್ತಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ, ತಳಕ್ಕೆಲ್ಲ ಅಂಟ್ಕೋಬಾರ್ದು. ಸ್ವಲ್ಪ ತಿರುಗ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರಲಿ. ಈಗ ಅಕ್ಕಿ ನಾವು ತೊಳೆದಿಟ್ಕೊಂಡ್ಬಿಡೋಣ. ಅದು 2 ಬಟ್ಲು ರೈಸ್ ತೊಳೆದಿಟ್ಕೊಂಡು ಒಂದು ಅದು ಒಗ್ಗರಣೆ ಎಲ್ಲ ರೆಡಿ ಆಗೋರಿಗೆ ನೆನೆಯುತ್ತೆ, ಸ್ವಲ್ಪ ನೆನೀಲಿ. ನೆನೆದ್ರೆ ಬೇಗ ನಮಗೆ ರೈಸು, ಗೀ ರೈಸ್ ಬೇಗ ರೆಡಿ ಆಗುತ್ತೆ. ಅಂದರೆ ಕುಕ್ಕರಲ್ಲಿ ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ.
ಈಗ ಒಗ್ಗರಣೆ ಫ್ರೈ ಆಗ್ತಾಯಿದೆ. ಇವಾಗ ಅರ್ಧ ಬಟ್ಲು ನಾವು ಹಾಲು ತೆಗೆದಿಟ್ಕೊಂಡಿದ್ವಲ್ವ, ಆ ಹಾಲು ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡೋಣ ಚೆನ್ನಾಗಿ. ಅರ್ಧ ಕಪ್ ಮೊಸರು ಅದು ಹಾಕಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಲಿ. ಆಮೇಲೆ ಹಸಿ ಕೊತ್ತಂಬರಿ ಹೆಚ್ಚಿ ಇಟ್ಕೊಂಡಿದ್ವಲ್ವ, ಒಂದು 6 ಎಸಳು 6 ಕಡ್ಡಿ ಅದು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಹಾಕೋಣ. ಆಮೇಲೆ ಪುದೀನ ಕಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಕೂಡ ಹಾಕ್ಬಿಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗೋವರೆಗೆ ಸ್ವಲ್ಪ ತಿರುಗಿಕೊಳ್ಳೋಣ, ಅದು ಫ್ರೈ ಆಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ಒಂದು ಸ್ಪೂನು ಸಾಲ್ಟು, ನಮಗೆ ರುಚಿಗೆ ತಕ್ಕಷ್ಟು ಹಾಕೋಬೇಕಾಗತ್ತೆ. ಆಮೇಲೆ ಬೇಕಾದರೆ ಕಡಿಮೆ ಹೆಚ್ಚು ನೋಡಿಕೊಂಡು ಹಾಕೋಬೋದು ಸಾಲ್ಟು. ಈಗ ನಾವು ಒಂದು ಸ್ಪೂನ್ ಹಾಕಿದ್ದೀವಿ, ಆಮೇಲೆ ಬೇಕಾದರೆ ಹಾಕೋಬೋದು ಹೆಚ್ಚು ಬೇಕಾದರೆ. ಮಿಕ್ಸ್ ಮಾಡಿಬಿಡೋಣ ಹಂಗೆ ಚೆನ್ನಾಗಿ. ಈಗ ರೈಸು ನಾವು ನೆನೆಸಿ ಇಟ್ಕೊಂಡಿದ್ವಲ್ವ, ಅದು ರೈಸ್ನ ಹಾಕಿಬಿಡೋಣ ಅದಕ್ಕೆ ಒಗ್ಗರಣೆಗೆ. ಈಗ ನೆನೆದಿದೆ ಚೆನ್ನಾಗಿ, ಅದು ಬೇಗ ರೈಸ್ ರೆಡಿ ಆಗಿಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋಣ ಅದು. ಒಗ್ಗರಣೆ ಜೊತೆ ಮಿಕ್ಸ್ ಆಗಲಿ ಚೆನ್ನಾಗಿ. ನೋಡಿ, ಮಿಕ್ಸ್ ಆಗಿದೆ ಇವಾಗ. ಜಾಸ್ತಿ ನಾವು ಇದನ್ನು ಮಾಡಬಾರ್ದು, ಒತ್ತುತ್ತೆ. ಅದಕ್ಕೆ ಇವಾಗ 2 ಗ್ಲಾಸ್ ನೀರು ಹಾಕೋಬೇಕು ನಾವು ದೊಡ್ಡ ಗ್ಲಾಸಿಂದ. ಸ್ವಲ್ಪ ನೋಡ್ಕೊಂಡು ಬೇಕಾದ್ರೆ ಒಂದು ಕಾಲು ಗ್ಲಾಸು ಹೆಚ್ಚು ಹಾಕೊಂಡ್ರೆ ನಡೆಯುತ್ತೆ. ನಾವು ರೈಸ್ ಮೇಲೆ ಡಿಪೆಂಡ್ ಅದು. ರೈಸು ಒಂದೊಂದು ಬೇರೆ ಬೇರೆ ಇರುತ್ತೆ. ಇದು ನೆನೆದಿರೋ ರೈಸು ನಮಗೆ 2 ಗ್ಲಾಸ್ ಸಾಕು. ರೈಸು ನೆನೆಯಲಿಲ್ಲ ಅಂದರೆ ಜಾಸ್ತಿ ಬೇಕಾಗತ್ತೆ, ಜಾಸ್ತಿ ಹಾಕೋಬೇಕು. ಈಗ ಇದು ರೈಸ್ ನೆನೆದಿರೋದ್ರಿಂದ ಕಡಿಮೆ ಬೇಕಾಗತ್ತೆ, ನೋಡ್ಕೊಂಡು ಹಾಕೋಬೇಕದು. ಈಗ ಕುದಿ ಬರಲಿ ಸ್ವಲ್ಪ ಹೊತ್ತು. ಈಗ ಕುಕ್ಕರ್ ಮುಚ್ಚಳ ಮುಚ್ಕೊಂಬಿಡೋಣ. ಒಂದು 2 ವಿಜಿಲ್ ಆದರೆ ಸಾಕು, ರೆಡಿ ಆಗುತ್ತೆ. ಒಂದು 10 ನಿಮಿಷ, ಒಂದು 10 ನಿಮಿಷದಲ್ಲಿ ನಮಗೆ ರೆಡಿ ಆಗಿಬಿಡುತ್ತೆ. 2 ವಿಜಿಲ್ ಆದರೆ ಸಾಕು.
ನೆನೆಸಿರೋ ರೈಸು ಬೇಗ ರೆಡಿ ಆಗಿಬಿಡುತ್ತೆ. ನೆನೆಯಲಿಲ್ಲ ಅಂದರೆ ಟೈಮು ಜಾಸ್ತಿ ಹೊತ್ತು ತೊಗೊಳುತ್ತೆ ಸ್ವಲ್ಪ. ನೋಡಿ, ವಿಜಿಲ್ ಆಗ್ತಾಯಿದೆ ಒಂದು. ಒಂದು ವಿಜಿಲ್ ಆಯ್ತು ಇವಾಗ. ಇನ್ನೊಂದು ವಿಜಿಲ್ ಆಗಲಿ, ವೇಟ್ ಮಾಡೋಣ. ಇನ್ನೊಂದು ವಿಜಿಲ್ ಆಗ್ತಾಯಿದೆ. ಈಗ ಆಲ್ಮೋಸ್ಟ್ ರೆಡಿ ಆದಂಗೆ ಆಯಿತು. ಕುಕ್ಕರು ಒಲೆ ಆಫ್ ಮಾಡಿಬಿಡೋಣ ಇವಾಗ. ಕುಕ್ಕರ್ ಅಲ್ಲೇ ಇರಲಿ, ಸ್ವಲ್ಪ ಒಂದು 10 ನಿಮಿಷ ಏರ್ ಹೋಗಲಿ. ಏರ್ ಹೋದ್ಮೇಲೆ ನಾವು ಮುಚ್ಚಳ ತೆಗಿಬೇಕು. ಈಗ ನೋಡೋಣ, ಒಂದು 10 ನಿಮಿಷ ಆಗಿದೆ, ಮುಚ್ಚಳ ತೆಗೆದು ನೋಡೋಣ ಹೇಗಿದೆ ಅಂತ. ನೋಡಿ, ಚೆನ್ನಾಗಿದೆ ರೈಸು. ನೀರು ಜಾಸ್ತಿ ಉಳಿದಿಲ್ಲ, ಆಮೇಲೆ ಉದುರು ಉದುರು ಚೆನ್ನಾಗಿ ಬಂದಿದೆ. ನೋಡಿ, ಬಟ್ಲ ಒಂದು ತಟ್ಟೆಯಲ್ಲಿ ಹಾಕಿದ್ದೀವಿ, ಚೆನ್ನಾಗಿದೆ. ಇವಾಗ ಇದ್ರ ಜೊತೆ ನಾವು ಕುರ್ಮಾ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಕುರ್ಮಾ ರೆಡಿ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದು ರೆಸಿಪಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.